ಈಗ ಗಮನ ಹೊಟ್ಟೆ ಮೇಲ್ ಬರಲಿ. ಉಸಿರು ತಗೋಬೇಕಾದ್ರೆ ಹೊಟ್ಟೆ ಮೇಲ್ಗಡೆ ಬರಬೇಕು. ಉಸಿರನ್ನ ಹೊರಗಡೆ ಹಾಕಿದಾಗ ಹೊಟ್ಟೆ ಒಳಗಡೆ ಹೋಗಬೇಕು. ಫ್ಯೂ ರೌಂಡ್ಸ್ ಬ್ರೀತಿಂಗ್ ಪ್ರಾಕ್ಟೀಸ್ ಮಾಡೋಣ. ಹೊಟ್ಟೆ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ಉಸಿರು ತಗೊಂಡಾಗ ಹೊಟ್ಟೆ ಮೇಲ್ ಬರಲಿ, ಉಸಿರನ್ನ ಹೊರಗಡೆ ಹಾಕಿದಾಗ ಹೊಟ್ಟೆ ಒಳಗಡೆ ಹೋಗಲಿ. ಎಸ್, ಕಂಟಿನ್ಯೂ ಮಾಡಿ. Breathe in, breathe out, breathe in, breathe out, breathe in, breathe out. ಈಗ ಗಮನ ಬಾಡಿ ಪಾರ್ಟ್ಸ್ ಕಡೆ ಬರಬೇಕು. ನಾನು ಯಾವ ಬಾಡಿ ಪಾರ್ಟ್ಸ್ನ ಹೇಳ್ತೀನಿ ಅಲ್ಲಿ ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಬಾಡಿನ ಶೇಕ್ ಮಾಡಬಾರ್ದು, ಕಾನ್ಸಂಟ್ರೇಷನ್ ಅಷ್ಟೇನೆ. Right leg, left leg, stomach ಹೊಟ್ಟೆಯ ಭಾಗ, ಚೆಸ್ಟ್ ಏರಿಯಾ ಎದೆಯ ಭಾಗ, ಹೋಲ್ ಬ್ಯಾಕ್ ಬೆನ್ನು, ರೈಟ್ ಹ್ಯಾಂಡ್ ಬಲಗೈ, ಲೆಫ್ಟ್ ಹ್ಯಾಂಡ್ ಎಡಗೈ, ನೆಕ್ ಕತ್ತು, ಚಿನ್ ಗದ್ದ, ಮೌತ್ ಬಾಯಿ, ಇಯರ್ಸ್ ಕಿವಿಗಳು, ಚೀಕ್ಸ್ ಕೆನ್ನೆಗಳು, ನೋಸ್ ಮೂಗು, ಐಸ್ ಕಣ್ಣುಗಳು, ಫೋರ್ಹೆಡ್ ಹಣೆ, ಹೆಡ್ ತಲೆ. ಈಗ ನಾನು ನಂಬರ್ಸ್ನ ಬ್ಯಾಕ್ವರ್ಡ್ ಹೇಳ್ತಾ ಹೋಗ್ತೀನಿ. ಆ ನಂಬರ್ನ ನಿಮ್ಮ ಫ್ರಂಟಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಹೋಗಬೇಕು. Thirteen, twenty nine, twenty eight, Twenty seven, twenty six, twenty five, twenty four, twenty three, twenty two, twenty one, twenty, nineteen, eighteen, seventeen, sixteen, fifteen, four, thirteen, twelve, eleven, ten, nine, eight, seven, six, Five, four, three, two, one, zero. ಈಗ ನೀನು ಒಂದು ಕಾಡಿನ ಒಳಗಡೆ ಇದೀಯ. ಈ ಕಾಡು ಪೂರ್ತಿ ನಿನಗೆ ಸೇಫ್ ಆಗಿದೆ. ಸೇಫ್ ಆಗಿರುವಂತಹ ಕಾಡಿನ ಒಳಗಡೆ ನೀನು ಈಗ ಇದೀಯ. ಇಲ್ಲಿ ಪೂರ್ತಿ ಗಿಡ ಮರ, ಒಳ್ಳೆಯ ವಾತಾವರಣ ಇದೆ. ವಾವ್! ಇದನ್ನ ನೋಡಿದ ತಕ್ಷಣ ನಿನಗೆ ತುಂಬ ಖುಷಿ ಆಗ್ತಾ ಇದೆ. ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಸೀನರಿ. ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ ಇರೋ ಗಿಡಗಳಿದೆ. ಫುಲ್ ಎಲ್ಲ ರೀತಿನೂ ಇರೋ ಫ್ರೂಟ್ಸ್ ಮರಗಳಿದೆ. ವಾವ್! ಇಲ್ಲಿ ಎಲ್ಲ ಪ್ರಾಣಿಗಳ ಮರಿಗಳಿದೆ. ಹುಲಿ ಮರಿ ಇದೆ, ಸಿಂಹದ ಮರಿ ಇದೆ, ಆನೆಯ ಮರಿ, ಜಿಂಕೆಗಳು, ನವಿಲುಗಳು, ಎಲ್ಲ ಪಕ್ಷಿಗಳಿದೆ ಇಲ್ಲಿ. ಈಗ ನಿನ್ ಜೊತೆ ಆಟ ಆಡೋದಿಕ್ಕೆ ಯಾರಿದ್ದಾರೆ? ಎಲ್ಲ ಪ್ರಾಣಿಗಳ ಮರಿಗಳಿದೆ, ಎಲ್ಲ ಪಕ್ಷಿಗಳಿದಾವೆ. ಈಗ ನೀನಲ್ಲಿ ಸ್ವಲ್ಪ ಹೊತ್ತು ಆ ಪಕ್ಷಿಗಳ ಜೊತೆ, ಪ್ರಾಣಿಗಳ ಜೊತೆ ಆಟ ಆಡು.
ಎಂಜಾಯ್ ಮಾಡ್ತಾ ಇದೀಯ. ಆ ಪಕ್ಷಿಗಳ ಜೊತೆನಲ್ಲಿ, ಆ ಪ್ರಾಣಿಗಳ ಜೊತೆನಲ್ಲಿ ಆಟ ಆಡ್ತಾ ಅದನ್ನ ಎಂಜಾಯ್ ಮಾಡ್ತಾ ಇದೀಯ. ಫುಲ್ ಖುಷಿ ಆಗ್ತಾ ಇದೆ ನಿನಗೆ. ಸೂಪರ್ ಅಲ್ವಾ? ನಿಂಗೆ ತುಂಬ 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 ಖುಷಿ ಆಗ್ತಾ ಇದೆ. ಈಗ ಅಲ್ಲೇ ಒಂದು ಪುಟ್ಟ ಕೊಳ ಇದೆ, ನೀರು ಕ್ಲೀನಾಗಿದೆ ಹಾಗೂ ನೀನು ಆಟ ಆಡೋದಿಕ್ಕೆ ಬೇಕಾಗುವಷ್ಟು ನೀರಿದೆ. ಈಗ ನೀರಿನ ಒಳಗಡೆ ಈಜಾಡ್ತಾ ಇದೀಯ. ಪೂರ್ತಿ ಸಖತ್ತಾಗಿ ಸ್ವಿಮ್ ಮಾಡ್ತಾ ಇದೀಯ ನೀನು. ಡೈವ್ ಹೊಡಿತಾ ಇದೀಯ ನೀರೊಳಗಡೆ, ಉಲ್ಟಾ ಸ್ವಿಮ್ ಮಾಡ್ತಾ ಇದೀಯ. ಸಖತ್ತು ಎಂಜಾಯ್ ಮಾಡಿಕೊಂಡು ನೀನು ಸ್ವಿಮ್ ಮಾಡ್ತಾ ಇದೀಯ. ವಾವ್, ಎಷ್ಟು ಖುಷಿಯಾಗುತ್ತು ನಿನಗೆ. ತುಂಬ ತುಂಬ ಖುಷಿಯಾಯಿತು. ತುಂಬ ಚೆನ್ನಾಗಾಯಿತು ನಿನ್ನ ಬಾಡಿ ಮೈಂಡು. ಈಗ ನೀರಿನಿಂದ ಹೊರಗಡೆ ಬಂದ ಮೇಲೆ ನಿನ್ನ ಕಣ್ಮುಂದೆ ಈಗ ಯಾರು ಬಂದಿದ್ದಾರೆ ನೋಡು. ಆಂಜನೇಯ ಬಂದಿದ್ದಾನೆ. ಆಂಜನೇಯ ಈಗ ನಿನ್ನನ್ನು ಅಪ್ಕೊಂಡಿದ್ದಾನೆ. ತಪ್ಕೊಂಡು ನಿನಗೆ ಮುತ್ತಿಟ್ಟು ಆಂಜನೇಯ ಅವನ ತೊಡೆ ಮೇಲೆ ನಿನ್ನನ್ನು ಕುಳಿಸ್ಕೊಂಡಿದ್ದಾರೆ. ಆಂಜನೇಯ ಹೇಳ್ತಿದೆ, ನಿನ್ ಕಂಡ್ರೆ ನನಗೆ ತುಂಬ ಇಷ್ಟ ಮಗು, ನೀನು ಯಾವಾಗಲೂ ಖುಷಿಯಾಗಿರ್ಬೇಕು, ನೀನು ಯಾವಾಗ್ಲೂ ಹೆಲ್ದಿಯಾಗಿರ್ಬೇಕು, ನೀನು ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿ ಓದಬೇಕು, ನೀನು ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಬೇಕು ಪಾಪು. ನಿನ್ನನ್ನು ಪ್ರೀತಿ ಮಾಡೋರ್ನ, ನಿನ್ನನ್ನು ನೋಡ್ಕೊಳ್ಳೋರ್ಗೆ ನೀನು ಗೌರವ ತೋರಿಸ್ಬೇಕಲ್ವಾ ಕಂದ.
ನಿನ್ನನ್ನು ಅಪ್ಪ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೋತಾರಪ್ಪ. ಟೀಚರ್ಸು, ಫ್ರೆಂಡ್ಸು, ಅಜ್ಜಿ, ತಾತ, ನಿಮ್ಮ ಎಲ್ಲ ರಿಲೇಟಿವ್ಸ್ನು ಕೂಡ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಯಾಕೆ ಅಂದರೆ ನೀನು ತುಂಬ ಒಳ್ಳೆ ಮಗು. ನೀನಂದರೆ ಎಲ್ಲರಿಗೂ ಇಷ್ಟ, ನನಗೂ ಅಷ್ಟೇ ನೀನಂದರೆ ತುಂಬ ತುಂಬ ಇಷ್ಟ. ನಿನಗೆ ನಿನ್ನನ್ನು ಖುಷಿಯಾಗಿ ಇಟ್ಕೊಳ್ಳೋ ಶಕ್ತಿನ ನಾನು ಕೊಡ್ತಾ ಇದ್ದೀನಿ. ನೀನು ಖುಷಿಯಾಗಿರಬೇಕು ಯಾವಾಗ್ಲೂ. ಅಂಥ ಶಕ್ತಿನ ನಾನು ನಿನಗೆ ಕೊಡ್ತಾ ಇದ್ದೀನಿ. ನೀನು ಯಾವ ಕೆಲಸನಾದರೂ ಮಾಡು, ಖುಷಿಯಾಗಿ ಮಾಡು. ಓದೋದನ್ನು ಖುಷಿಯಾಗಿ ಓದು. ಹೋಮ್ವರ್ಕ್ ಮಾಡಬೇಕಾದ್ರೂ ಖುಷಿಯಾಗಿ ಹೋಮ್ವರ್ಕ್ ಮಾಡು. ಮನೆಗೆ ಕೆಲಸ ಮಾಡಬೇಕಾದ್ರೆ ಅಮ್ಮಂಗೆ ನೀನು ಕೂಡ ಹೆಲ್ಪ್ ಮಾಡು. ಆಟ ಆಡಬೇಕಾದ್ರೂ ಖುಷಿಯಾಗಿರು. ಊಟ ತಿನ್ನೋದು ತುಂಬ ಮುಖ್ಯ ಮಗು. ಒಳ್ಳೆ ಊಟ ತಿನ್ನಬೇಕು, ಮನೆ ಊಟ ತಿನ್ನಬೇಕು, ಮುದ್ದೆ ತಿನ್ನಬೇಕು, ಹಣ್ಣು, ತರಕಾರಿ, ಸೊಪ್ಪು ಅದೆಲ್ಲನೂ ಜಾಸ್ತಿ ಚೆನ್ನಾಗಿ ಊಟ ತಿನ್ನಬೇಕು. ಖುಷಿ ಖುಷಿಯಾಗಿ ಯಾವಾಗಲೂ ಊಟ ಮಾಡು. ಜೊತೆಗೆ ನಿನಗೇನು ಇಷ್ಟನೋ ಆ ತಿಂಡಿನೂ ಕೂಡ ಯಾವಾಗಲಾದರೂ ತಿನ್ನಬೇಕು, ಆಯಿತಾ? ನೀನು ಯಾವಾಗಲೂ ಖುಷಿಯಾಗಿರು. ನಿನಗೆ ಏನಾದರೂ ಕಷ್ಟ ಅಂತ ಅನ್ನಿಸ್ದಾಗ ನೀನು ನನ್ನನ್ನು ನೆನಪು ಮಾಡ್ಕೋ, ನಾನು ನಿನಗೆ ಸಹಾಯ ಮಾಡ್ತೀನಿ. ನಿನಗೇನೇ ಬೇಜಾರಾದ್ರೂ ನನ್ನ ಹತ್ರ ಹೇಳ್ಕೊ, ನಾನು ಅದನ್ನು ಸಾಲ್ವ್ ಮಾಡ್ತೀನಿ. ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ. ನೀನು ಯಾವಾಗಲೂ ಚೆನ್ನಾಗಿರಬೇಕು, ನೀನು ಯಾವಾಗಲೂ ಚೆನ್ನಾಗಿರಬೇಕು, ಯಾವಾಗಲೂ ಚೆನ್ನಾಗಿರಬೇಕು. ಮಕ್ಕಳ, ಈಗ ನಿಮ್ಮ ಧ್ಯಾನ ಪ್ರಾಕ್ಟೀಸ್ ಕಂಪ್ಲೀಟ್ ಆಗಿದೆ. ಈಗ ನಿಧಾನವಾಗಿ ಎದ್ದೇಳಿ ಮೇಲೆ, ನಿಧಾನವಾಗಿ ಎದ್ದು ಕೂತ್ಕೊಳ್ಳಿ. ಎರಡು ಕೈಯನ್ನು ಚೆನ್ನಾಗಿ ರಬ್ ಮಾಡಿ, ಚೆನ್ನಾಗಿ ಎರಡು ಕೈಯನ್ನು ರಬ್ ಮಾಡಿ ಬಿಸಿ ಆಗಬೇಕು. ಈಗ ಅದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ.
ಈಗ ಎರಡು ಕೈಯನ್ನ ನಿಮ್ಮ ಫ್ರಂಟಲ್ಲಿ ಇಟ್ಕೊಂಡು ಕೈಗಳನ್ನ ನೋಡಿ ನಗ್ನಗ್ತಾ ಈ ನಿಮಗೆ ಒಳ್ಳೇದಾಗ್ಲಿ ಮಕ್ಕಳ.